ಇಲ್ಲಿ ನೋಡ್ರಿ, ಬೆಕ್ಕಿಗೆ ಹಾಲು ಹಾಕ್ಲತ್ತಿ ನೋಡ್ರಿ. ಅದು ಭೀ ಹಸ್ತದ ಮ್ಯಾವ್ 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 ಅಲ್ಲತ್ತರಿ ಏಕಟ. ಒಟ್ಟ ಸಂದ್ ಇರ್ಲಾರಂಗೆ ಬಿಡಲ್ಲ ಇದ್ರ ಒಟ್ಟ ಸಟ್ಟ ಅದ್ರೊಳಗೆ ಹಾಕ್ಲತ್ತಿದ್ರ ಬಾಯಿ, ಮತ್ತು ಅದಕ್ಕೆ ಹಿಂದಡೆ ಹಾಕ್ಬೇಕಂದ್ಕೆ ಈಗ ಹಾಕ್ಲತ್ತಿ ನೋಡ್ರಿ ಸದ್ದ. ಅದರ ಕುಡಿತರಿ. ಒಟ್ಟು ಕರ್ಕ ಹಚ್ಕೊಂಡಾರ್ರಿ, ಏನು ಮಾಡೋದು.
ತಕೋರಿ ಸ್ವಚ್ಛಾಗಿ. ಕಸ ತುಂಬೇಕ್ರಿ ದೊಡ್ಡ ಒಣ ಕಸ ಮಾಡೋದ ನಮ್ಮ ಕೆಲಸನೇ ಇದೆ ನೋಡ್ರಿ ದಿನ. ಏನು ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರಿ, ನಾವು ಏನಿದ್ವಿ ಮಾಡ್ತೀವಿ ರೀ. ಸಿಕ್ಕಂಗೆ ಅಲ್ಲಿ ಹೋಗಿ ಇಲ್ಲಿ ಹೋಗಿ ಮಾಡೋದು ನಮಗೆ ಬರಲ್ಲ ರೀ. ಹೊಲ್ದಂದು ಇಟ್ಟೆ ಮಾಡಿಕೆ ಬಿಡ್ತೇವೆ ರೀ. ರಚನಾ ಇದು ಮಾಡ್ತಾಳ್ರಿ.
ನೋಡ್ರಿ ತಲೆಗೆ ಬ್ಯಾಟ್ರಿ ಸಿಗ್ಸ್ಕೊಂಡು ನಡ್ದಾರ. ಎಲ್ಲಿ ಹೊಂಟಿದಿ
ನೋವು ಹಾಕ್ತೀನಿ ಸ್ವಲ್ಪ.
ಯವ್ವ?
ಬೆಳಕು ಕಾಣತ್ತಲ್ಲ?
ಹಾಂ,
ಕಾಣಲ್ಲ
ಬೆಳಕದಲ್ಲ. ಮೇವು ಹಾಕ್ಲತ್ತಾರ್ರಿ, ಕತ್ಲಿ ಆಗೈತಿ. ದನಗಳಿಗೆ ಮೇವು ಹಾಕ್ಬೇಕಲ್ರಿ. ನೋಡ್ರಿ ಮೇವು ತೋರ್ಲಕ್ಕ ಕಣ್ಕಿ ನೋಡ್ರಿ ಇಲ್ಲಿ ಕತ್ತರಿಸಿಟ್ಟಾರ ನೋಡ್ರಿ,
ಕಾಣ್ತಲ್ಲ.
ಕಣ್ಕಿ ಕತ್ತರಿಸಿಟ್ಟಾರ್ರಿ. ಹಾಂ, ಅದು ತುಂಬಿ ಇವಾಗ ದನಗಳಿಗೆ ಮೇವು ಹಾಕ್ಬೇಕಲ್ರಿ ಅವರು. ನಮ್ಮ ಸೋನಿ ನೋಡ್ರಿ ಇಲ್ಲಿ ಲೈಟ್ ಬಂದಾವು ಇಲ್ಲಿ ಮನ್ಯಾಗ.
ಎಲ್ಲಿ? ಹಾಂ,
ಆಯ್ತು, ಇಲ್ಲಿ ನಾ ಹಾಕ್ ಪಟ ಪಟ.
ಇನ್ನೊಂದು ಎಮ್ಮೆ ಹಾಕೋದು,
ಹಾಂ,
ಇನ್ನೊಂದು ಎಮ್ಮೆ ಹಾಕೋದ.
ಮತ್ತೆ ಹಾಕ್ ಪಟ ಪಟ.
ಅದು ಮುಚ್ಚೋದು.
ನಾವಲ್ಲಪ್ಪ, ನೀನೇ ಮುಚ್ಚು ಬಾ. ಎರಡು ಎಮ್ಮಿಗೆ ಹಾಕ್ಯಾರಿ, ಇನ್ನೊಂದು ಎಮ್ಮೆ ಹಾಕದತ್ತ, ಅದಕ್ಕೊಂದಕ್ಕೆ ಹಾಕ್ಲಿಕ್ಕೆ ಹೋಗ್ಯಾರು. ಕರ್ಗೊಳಿಗಮ್ಮ, ಕರ್ಗೊಳಿಗಿ. ಹಾಂ,
ಒಳಗೆ ಕಡ್ತೀನಪ್ಪ.
ಇಲ್ಲ ಮೇವ
ಒಳಗದ ನೋವು ಅಲ್ಲಿ.
ಹೌದು,
ಹ್ಞೂ,
ಮುಚ್ಚು ಅದಕ್ಕಿಟ್ಟು. ಸುಮ್ ರಾತ್ರಿ ಮಳೆ ಬರಲಿ ಮಾಡಲಿ, ಮೇವೆಲ್ಲ ತೊಯ್ತದ ಇಲ್ಲಿಕಂದ್ರ.
ಕರು ಕಡ್ಡಿತಾವ ಕಡ್ಡಿತಾವ.
ಇರುವ.
ನೋಡ್ರಿ ಆಯಿತು, ಹಾಂ ಹೊಂಟಿ ನೋಡ್ರಿ. ನಾನು ಬ್ಯಾಟ್ರಿ ಹಾಕೊಂಡಿನಿ ಈಗ. ಅವು ಕರುಗಳಿಗೆ ಎರಡು ಕಟ್ಬಿಡ್ತೀನಿ ರೀ ಒಮ್ಮೆ ಒತ್ತಟ್ಟೆ. ಮಲ ಹೊಡೆ ಬ್ಯಾಟ್ರಿ ಇದ್ರಿ ಇದು, ಏನೇನು ಮಲ ಹೊಡಂಗಿಲ್ಲ ರೀ. ಇದಕ್ಕೆ ಬೀಜರ ಇವಕ್ಕೆ ಕಟ್ಬೇಕು ರೀ, ಒಳಗೆ ಕಟ್ತೀನಿ ಸದ್ಯ ಇವಕ್ಕೆ.